ಚಿತ್ರದ ಕ್ಯಾಪ್ಟನ್ ನಿರ್ದೇಶಕರು ಮಾತಾಡುವಂತಹ ಸಮಯ ಈಗ. ಚೌಕದಲ್ಲಿ ಫೋರ್ ಹೊಡೆದು, ರಾಬರ್ಟ್ ಅಲ್ಲಿ ಸಿಕ್ಸರ್ ಹೊಡೆದು, ಈಗ kaateraದ ಮೂಲಕನೇ ಸೆಂಚುರಿ ಹೊಡೆದಕ್ಕೆ ರೆಡಿ ಆಗಿರುವಂತಹ ನಿರ್ದೇಶಕರು tharun sudhir ಸರ್.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಶರಣು ಶರಣಾರ್ಥಿ. kaatera trailer ನೋಡಿದ್ರಿ ನೀವು, ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನಾನು. kaatera trailer ಒಂದಂತೂ ಬಹಳ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಕೋತೀನಿ, ಒಂದು ಕನ್ನಡ ನಾಡಿನ ನಮ್ಮ ಸೊಗಡಿನ ಒಂದು ಚಿತ್ರ ಆಗುತ್ತೆ ಇದು. ಹಲವಾರು ನೈಜ ಘಟನೆಗಳನ್ನ ಆಧರಿಸಿ ಮಾಡಿರುವಂತ ಒಂದು ಸಿನಿಮಾ ಇದು. ಬಹುಶಃ ಅದ್ರಲ್ಲಿ ಒಂದು ಘಟನೆ ಒಂದು ಕರ್ನಾಟಕದ ಮೂರು ಪ್ರಾಂತ್ಯಕ್ಕೆ ತುಂಬಾ ಹತ್ತಿರವಾಗತ್ತೆ. ಅದು ಉತ್ತರ ಕರ್ನಾಟಕ ಆಗಿರ್ಬೋದು, ಮಲೆನಾಡು ಪ್ರಾಂತ್ಯ ಆಗಿರ್ಬೋದು, ಅಥವಾ ಮೈಸೂರು ಮಂಡ್ಯ ಪ್ರಾಂತ್ಯ ಆಗಿರ್ಬೋದು, ಹಳೆ ಮೈಸೂರು ನಾವೇನು ಹೇಳ್ತೀವಿ ಆ ಪ್ರಾಂತ್ಯ ಆಗಿರ್ಬೋದು. ತುಂಬಾ ಅವ್ರಿಗೆ ಹತ್ತಿರವಾಗುವಂತ ಒಂದು ಘಟನೆ. ಅದು ಬಿಟ್ಟು ಕೂಡ ಒಂದು ಎರಡು ಮೂರು ಘಟನೆಗಳನ್ನ ಈ ಸಿನಿಮಾದಲ್ಲಿ ನೀವು ನೈಜ ಘಟನೆಗಳನ್ನ ಆಧರಿಸಿ ಗೊತ್ತಾಗ್ತಾ ಹೋಗುತ್ತೆ ನೀವು ಸಿನಿಮಾ ನೋಡ್ತಾ ನೋಡ್ತಾ. ಇದೇ 29ನೇ ತಾರೀಕು, ಡಿಸೆಂಬರ್ 29ನೇ ತಾರೀಕು ಬಹಳ ಹೆಮ್ಮೆಯಿಂದ ಒಂದು ಕನ್ನಡ ಸಿನಿಮಾ ಬರ್ತಾ ಇದೆ. ನೀವೆಲ್ಲರೂ ಆ ಕನ್ನಡ ಸಿನಿಮಾ ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆ ಮೇಲೆನೆ ಆ ಡೇಟಿಗೆ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಅಂಡ್ ಇವತ್ತು ಇಲ್ಲಿ ಇನ್ನೂ ಇಬ್ಬರು ಪ್ರಮುಖವಾದ ವ್ಯಕ್ತಿಗಳು, ಒಂದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹರಿ ಸರ್, ಇನ್ನೊಂದು ನಮ್ಮ ಕ್ಯಾಮ್ರಾಮನ್ ಸುಧಾಕರ್ ಅವರು. ಅವರೆರಡು ಫೈನಲ್ ವರ್ಕ್ಸ್ ನಡೀತಾ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಬಟ್ ನನ್ನ ಇಡೀ ಟೆಕ್ನಿಷಿಯನ್ಸ್ ತಂಡ, ಅದು KM Prakash ಇರ್ಬೋದು, ಅಥವಾ ನಮ್ಮ ಫೈಟ್ ಮಾಸ್ಟರ್ಸ್ ಇರ್ಬೋದು, ಕೊರಿಯೋಗ್ರಾಫರ್ಸು, ಪ್ರತಿಯೊಬ್ಬರು ಕೂಡ ಡೈಲಾಗ್ ರೈಟರು ಮಾಸ್ತಿ, ನಮ್ಮ ಜಡೇಶ್, ಎಲ್ಲರೂ ಒಂದು ಅದ್ಭುತವಾದ ಒಂದು ಟೆಕ್ನಿಷಿಯನ್ಸ್ ತಂಡ ಈ ಸಿನಿಮಾಗೆ ಕೆಲಸ ಮಾಡಿದೆ. ನಾವು ಪ್ರತಿ ಒಂದ್ಸತಿನೂ ನಾನು ಮಾಡಿರೋ ಮೂರು ಸಿನಿಮಾ, ಮೂರನೇ ಸಿನಿಮಾ ರಿಲೀಸ್ ಆಗ್ತಾ ಇರೋದು.